Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ವಿಮೋಚನೆಯ ಕಾಂಡ 13ನೇ ಅಧ್ಯಾಯ 21ನೇ ವಚನದಲ್ಲಿ, ಯೆಹೋವನು ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭದಲ್ಲಿಯೂ ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿಸ್ತಂಭದಲ್ಲಿಯೂ ಇದ್ದು ಅವರ ಮುಂಭಾಗದಲ್ಲಿ ಹೋದನು. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಅದೇನೆಂದರೆ ದೇವರಾದ ಯೆಹೋವನು ಬಂಧನವಾಗಿದ್ದ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸಿ ಫರೋಹನ ಸೈನ್ಯವನ್ನು ಕೆಂಪು ಸಮುದ್ರದಲ್ಲಿ ಮುಳುಗಿಸಿ ಇಸ್ರಾಯೇಲರನ್ನು ಮರಳುಗಾಡಿನಲ್ಲಿ ನಡೆಸುತ್ತಿರುವಾಗ ಅವರಿಗೆ ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭದಲ್ಲಿಯೂ ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿಸ್ತಂಭದಲ್ಲಿಯೂ ಅವರ ಮುಂಭಾಗದಲ್ಲಿ ಹೋದನು. ಆಮೇನ್. ಹೌದು ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನೀವು ಸಹ ನಿಮ್ಮ ಜೀವಿತದಲ್ಲಿ ಅನೇಕ ವ್ಯಸನ, ಸಾಲ, ಚಿಂತೆ, ದುಃಖ, ರೋಗಗಳು ನಿಮ್ಮನ್ನು ಬಂಧಿಸುವುದಾದರೆ ಮತ್ತು ನಿನ್ನ ಸಂಸಾರದಲ್ಲಿ ನಿನ್ನ ಮನೆಯ ಯಜಮಾನನು ಕುಡಿತಕ್ಕೆ ಒಳಗಾಗಿದ್ದರೆ, ನನ್ನ ಮಕ್ಕಳಿಗೂ ಮದುವೆ ಮಾಡುವವರು ಯಾರು ಎಂದು ನೀನು ಕೂಗುವುದಾದರೆ, ಪ್ರಿಯ ಸಹೋದರಿಯೇ, ನೀನು ಭಯಪಡಬೇಡ. ಏಕೆಂದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭವಾಗಿದ್ದು ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ನಿನಗೆ ಅಗ್ನಿಸ್ತಂಭವಾಗಿದ್ದಾನೆ. ಭಯಪಡಬೇಡ ಪ್ರಿಯ ಸಹೋದರನೇ, ನೀನಂತೂ ಹೆದರಬೇಡ. ಏಕೆಂದರೆ ನೀನು ಕೈ ಹಾಕಿದ ಕೆಲಸಗಳಲ್ಲಿ, ನೀನು ಮಾತಾಡುವ ಸಮಯಗಳಲ್ಲಿ, ನೀನು ಹೋಗುವ ಮಾರ್ಗಗಳಲ್ಲಿ ನಿನ್ನ ದೇವರಾದ ಯೆಹೋವನು ನಿನಗೂ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭವಾಗಿದ್ದು ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿಸ್ತಂಭವಾಗಿದ್ದಾನೆ. ನೀನು ಯಾರಿಗೆ ಭಯಪಡದೆ ಯೇಸುವಿನ ನಾಮದಲ್ಲಿ ಮುಂದಕ್ಕೆ ನಡೆ, ನಿನಗೆ ಶುಭವಾಗುವುದು. ಆಮೇನ್. ಪ್ರಿಯ ದೇವಜನರೇ, ವಿಮೋಚನೆಯ ಕಾಂಡ 33ನೇ ಅಧ್ಯಾಯ 9ನೇ ವಚನವನ್ನು ನಾವು ನೋಡುವುದಾದರೆ ಅಲ್ಲಿಯೂ ಹೀಗಿದೆ: ಮೋಶೆ ಆ ಡೇರು ಒಳಕ್ಕೆ ಹೋದ ಕೂಡಲೇ ಅಗ್ನಿಸ್ತಂಭವು ಇಳಿದು ಆ ಡೇರು ಬಾಗಿಲುಗಳಲ್ಲಿ ನಿಂತಿತು. ಆಗ ಯೆಹೋವನು ಮೋಶೆ ಸಂಗಡ ಮಾತಾಡುವನು.
ಆಮೆನ್. ಹೌದು ಪ್ರಿಯ ದೇವ ಜನರೇ, ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿಯೂ ಮೇಘ ಸ್ತಂಭವಾಗಿದ್ದು ನಿಮ್ಮ ಮನೆಯ ಬಾಗಿಲುಗಳಲ್ಲಿ ನಿಂತುಕೊಂಡು ನಿಮ್ಮೊಂದಿಗೆ ನಿಮ್ಮ ದೇವರಾದ ಯೆಹೋವನು ಮಾತಾಡುವವನಾಗಿದ್ದಾನೆ. ನೀವು ಭಯಪಡಬೇಡಿರಿ, ಧೈರ್ಯದಿಂದಿರಿ. ದೇವರು ಸದಾ ಕಾಲವು ನಿಮ್ಮ ಸಂಗಡ ಇದ್ದಾನೆ. ಆಮೇನ್.
ನನ್ನ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ ದರ್ಶನವೇ ನನಗೆ ಸಾಕಯ್ಯ, ನನಗೆ ಸಾಕಯ್ಯ, ನನಗೆ ಸಾಕಯ್ಯ. ನನ್ನ ಜೊತೆಯಲ್ಲಿ ಮಾತಾಡು ಪ್ರಭುವೇ.